ಜೊತೆ ನಾವು ಬಿಸಾಡಿದ ಎಂಜಲನ್ನು ತಿರುಗುತ್ತಿರುವ ಈ ಬಿಕಾರಿಯೊಂದಿಗೆ ನಿನ್ನ ಪ್ರೀತಿಯ ಸರಸ ಸಲ್ಲಾಪವೇ?
ಹಲೋ, ಇದು ನನ್ನ ಸ್ವಂತ ವಿಷಯ. ನನ್ನ ವಿಷಯದಲ್ಲಿ ತಲೆ ಹಾಕೋದಕ್ಕೆ ನೀನ್ ಯಾವ ದೊಣ್ಣೆ ನಾಯ್ಕನೋ? ಸುಮ್ನೆ ನನ್ನ ತಂಟೆಗೆ ಅಡ್ಡ ಬರ್ಬೇಡ. ನಿನ್ ಇದ್ರೆ ಒಳ್ಳೇದು, ಇಲ್ಲ ಅಂದ್ರೆ.
ಜ್ಯೋತಿ, ಜ್ಯೋತಿ, ನಿನ್ನ ವಿಷಯಕ್ಕೆ ತಲೆ ಹಾಕ್ಬೇಕಾದದ್ದು ತುಂಬಾ ಅವಶ್ಯಕ. ಏಕಂದ್ರೆ ಇನ್ನು ಮುಂದೆ ಕೆಲವು ದಿನಗಳಲ್ಲಿ ನನ್ನ ಕೈ ಹಿಡಿಯುವ ಜೀವನ ಸಂಗಾತಿ ನೀನು.
ಅದು ನಿನ್ನ ಭ್ರಮೆ.
ಭ್ರಮೆ ಬಿಟ್ಬಿಡ್ತೀವ?
ನಾನು ನಿನ್ನ ಅದು ನಿನ್ನ ಭ್ರಮೆ ಕಣು. ನಾನು ನಿನ್ನ ಬಾಳ ಸಂಗಾತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈಗಾಗ್ಲೇ ನಾನ್ ಕಿರಣನ್ನ ಮನ್ಸಾರ ಇಷ್ಟಪಟ್ಟಿದ್ದೀನಿ.
ಆ
ಅವನ್ನೇ ಮದ್ವೆ ಮಾಡ್ಕೋಬೇಕು ಅನ್ಕೊಂಡಿದೀನಿ. ಮಧ್ಯದಲ್ಲಿ ಶಿವಪೂಜೆನಲ್ಲಿ ಕರಡಿ ಬಿಟ್ಟ ಹಾಗೆ ನೀನ್ ಬರ್ಬೇಡ. ಸುಮ್ನೆ ನಿನ್ ಪಾಡು ನಿನ್ ದಾರಿ ನೋಡ್ಕೊಂಡು ಹೋಗು. ಇಲ್ಲ,
ಕರಡಿಯಲ್ಲ, ಸಿಂಹ. ಆ
ಯಾವ ರೇಂಜಿಗೂ ಸಿನಿಮಾ ತರ ಕಾಣ್ತಿಲ್ಲ ನೀನು.
ಸಿಂಹ. ಜೊತೆ ನೀನು ಆರಿಸಿಕೊಂಡ ನಿನ್ನ ಪ್ರಿಯತಮ ಆ ದರಿದ್ರ ಕಿರಣ ಅಂತ ನನಗ್ ಚೆನ್ನಾಗ್ ಗೊತ್ತು. ತುತ್ತು ಕೂಳಿಗೂ ಗತಿ ಇಲ್ಲದ ಆ ಬಿಕಾರಿ ಕಡ್ಕೊಂಡು ನೀನ್ಯಾವ ಸುಖ ಪಡ್ತೀಯ ಜ್ಯೋತಿ? ನನ್ನಂತ ಶ್ರೀಮಂತನ ಕೈ ಹಿಡ್ದು ನನ್ ಜೊತೆ ರಾಣಿಯಾಗಿ ನನ್ನ ಸಿಂಹಾಸನದ ಪಟ್ಟ ಧರಿಸಿ ನೀನಾಗಿ ನನ್ನ ಜೊತೆ ಸುಖವಾಗಿ ಬಾಳು ಜ್ಯೋತಿ. ಜೊತೆ ಇದೇ ಕೊನೆ. ಆ ಬಿಕಾರಿ ಜೊತೆ ಈ ಪಾರ್ಕು ಅಲ್ಲಿ ಇಲ್ಲಿ ಸುತ್ತಾಡೋದ್ ಮಾಡ್ಕೊಡ್ದು, ಇದು ನನ್ನ ಆಜ್ಞೆ.
ಆಜ್ಞೆ ಮಾಡೋದಕ್ಕೆ ನೀನೇನ್ ನನಗೆ ತಾಳಿ ಕಟ್ಟಿದ ಗಂಡನ, ಅಥವಾ ನನ್ನ ಜನ್ಮಕ್ಕೆ ಕಾರಣ ಆಗಿರೋ ತಂದೆನ, ಅಥವಾ ನನ್ನ ಒಡ ಹುಟ್ಟದವನ? ಇದ್ಯಾವುದು ಅಲ್ಲ ಅಂದ್ಮೇಲೆ ನನಗಾಜ್ಞೆ ಮಾಡೋದಕ್ಕೆ ನೀನ್ ಯಾರು? ನೋಡು, ನಿನಗೆ ಕೊನೆದ ಹಾಗೆ ಹೇಳ್ತಾ ಇದ್ದೀನಿ. ನಾನು ಈಗಾಗ್ಲೇ ಕಿರಣನ್ನ ಇಷ್ಟಪಟ್ಟಿದ್ದೀನಿ. ಮದ್ವೆ ಅಂತ ಆದ್ರೆ ನಾನು ಅವನೇ ಆಗ್ತೀನಿ. ನನ್ನ ದಾರಿಗೆ ಏನಾದ್ರೂ ಅಡ್ಡ ಬಂದ್ರೆ ನಾನ್ ಸುಮ್ಮನೆ ಇರೋದಿಲ್ಲ.
ಜೊತೆ ನೀನು ಆ ಕಿರಣನ ವ್ಯಾಮೋಹವನ್ನ ಮರ್ತ್ ಬಿಡು. ನೀನು ನನ್ನವಳು, ನೀನ್ ನನ್ನವಳಾಗ್ಲೇಬೇಕು.
ಜ್ಯೋತಿ, ಇದು ನನ್ನ ಪ್ರಶ್ನೆಗೆ ಉತ್ತರ ಅಲ್ಲ. ನೀನು ನನ್ನವಳು, ನನ್ನವಳಾಗ್ಲೇಬೇಕು. ಕಮಾನ್
ಹೇಳಿದ್ರು ನಿನಗೆ ಬುದ್ಧಿ ಇಲ್ಲ ಅಲ್ಲ? ಇನ್ನು ಮೇಲಾದ್ರೂ ನೆಟ್ಟಿಗೆ ಬುದ್ಧಿ ಕಲ್ತ್ಕೋ. ನನ್ನ ತಂಟೆಗೆ ಬಂದ್ರೆ ಇವತ್ತು ಒಂದು ಕೆನೆ ಕಟ್ಟಿದೀನಿ. ನೆಕ್ಸ್ಟ್ ಟೈಮ್ ಏನಾದ್ರೂ ನನ್ನ ತಂಟೆಗೆ ಬಂದ್ರೆ ಪ್ರಾಣ ತೆಗೆದ್ಬಿಡ್ತೀನಿ.
ಜ್ಯೋತಿ, ನೀನು ರೂಪವತಿ ಶ್ರೀಮಂತಳು ಎಂಬ ಅಹಂಕಾರದಿಂದ ಮೆರೆದು ನನ್ನನ್ನು ಅವಮಾನಿಸ್ತೆ ಅಂತ ಹೆಮ್ಮೆ ಪಡ್ಬೇಡ. ನನ್ನನ್ನು ನಿರಾಕರಿಸಿ ಆ ದರಿದ್ರ ಕೇಳನ ಕೈ ಹಿಡಿಯಲು ಸಿದ್ಧಳಾಗಿದ್ದೀಯಲ್ಲವೇ? ಏ ಛೇ! ನಾನು ಬದುಕಿರೋವರೆಗೂ ನಿಮ್ಮಿಬ್ರನ್ನ ಒಂದು ಮಾಡೋದಕ್ಕೆ ಎಂದಿಗೂ ಬಿಡೋದಿಲ್ಲ. ಜ್ಯೋತಿ, ಕಿರಣ, ನಿಮ್ಮಿಬ್ಬರ ಬಾಳಿನಲ್ಲಿ ಭಯಂಕರವಾದ ಬಿರುಗಾಳಿ ಅಲೆಗಳನ್ನು ಎಬ್ಬಿಸಿ ನಿಮ್ಮಿಬ್ರನ್ನು ಬೇರೆ ಬೇರೆ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ವೈಭವನೇ ಅಲ್ಲ. ಈ ವಿಷ ಸರ್ಪವನ್ನು ಕೆಣಕಿದಿರಲ್ಲವೇ?
ಈ ವೈಭವನವು ಎಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾಯಿಟ್ಟರೆ ಶಾಪ, ಕೊಟ್ಟರೆ ವರ, ಮಾತು ಮೀರಲ್ಲ, ನಾ ಯಾರನ್ನು ಉಳಿಸಲ್ಲ. ಆ ಭೀಮನ ಬಲದವನು, ಮಾಣಿಕ್ಯದ ಛಲದವನು, ಆ ಪ್ರೀತಿಗೆ ಒಲಿದೇನು. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ.
ಜ್ಯೋತಿ, ನಿನ್ಗೊಂದ್ ಗತಿ ಕಾಣಿಸ್ತೆ ಈ ವೈಭವ ಬಿಡಲ್ಲ, ಬೆಟ್ಟದ ಇತಿಹಾಸನೇ ಇಲ್ಲ. ವೈಭವ.